ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದು ಒಂದು ವರ್ಷ ಎಂಟು ತಿಂಗಳಾಯಿತು ಆದರೆ ಹೇಳ್ಕೊಳ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ಮಾಡಿದೆ ಅದೇ ರಸ್ತೆಗಳೆಲ್ಲ ಹಾಳಾಗಿದ್ದಾವೆ ರೈತರನ್ನ ಕೇಳೋರಿಲ್ಲ ರಾಜ್ಯದಲ್ಲಿ ಒಂದಾದ ನಂತರ ದರೋಡೆ ನಡೆ ಒಂದು ದರೋಡೆ ನಡೀತಾ ಇದೆ ಪೊಲೀಸ್ ಇಲಾಖೆ ಸತ್ತೋಗಿದೆ ಆಡಳಿತ ಅಂತ ಅಂತಕ್ಕಂಥದ್ದು ಕುಂಟು ಬಿದ್ದಿದೆ ಸಿದ್ದರಾಮಯ್ಯ ಅವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ್ಮೇ ಆದ್ಮೇಲೆ ಮೂಡದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ ಏನ್ ಏನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಇದನ್ನೆಲ್ಲ ಮುಚ್ಚಾಕೋದಕ್ಕೋಸ್ಕರ ಏನ್ ಮಾಡ್ತಿದ್ದಾರೆ ಅಂತೇಳಿದ್ರೆ ಬಾಪು ಭಾರತ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಆ ಬಾಪು ಭಾರತದ ಕಾರ್ಯಕ್ರಮದ ಬಗ್ಗೆ ಆಯೋಜನೆ ಮಾಡ್ತಕ್ಕಂಥ ಸುರ್ಜೇವಾಲಾ ಅವರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿಗಳು ನಾನು ಕೇಳೋದಕ್ಕೆ ಬಯಸ್ತೀನಿ ಬಾಪು ಏನು ಹೇಳಿದ್ರು ಬಾಪು ಅವರು ಅಹಿಂಸೆಯನ್ನು ಕರ್ನಾಟಕ ರಾಜ್ಯದ ಹಸುಗಳ ಕೆಚ್ಚನನ್ನು ಕೊಯ್ದು ರಕ್ತವನ್ನು ಹರಿಸಿದ್ರು ಅದಕ್ಕೆ ಸಂಬಂಧ ಇಲ್ಲದೆ ಇರತಕ್ಕಂಥ ಯಾವುದೋ ಬಿಹಾರದ ವ್ಯಕ್ತಿನ ಅರೆಸ್ಟ್ ತೆಗೆದುಕೊಂಡು ಬಂದು ಅರೆಸ್ಟ್ ಮಾಡಿ ತೆಗೆದುಕೊಂಡು ಬಂತು ಜನಕ್ಕೆ ತೋರಿಸಿದ್ರು ರಸ್ತೆಗಳ ರಕ್ತ ಹರಿತು ರಸ್ತೆಗಳಲ್ಲಿ ರಕ್ತ ಹರಿತು ಹಸುಗಳ ಹತ್ತು ಇದನ್ನೇನು ಕೆಚ್ಚಲನ್ನು ಕೊಯ್ದಿರ್ತಕ್ಕಂಥದ್ದು ಇನ್ನೊಂದು ಕಡೆ ಹಸುವಿನ ಬಾಲ ಕೊಯ್ದು ಹಾಕ್ತಾರೆ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ ಇದನ್ನು ಮುಚ್ಚಾಕೋದಕ್ಕೆ ಏನು ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ ಬಿ ಜೆ ಪಿಯಿಂದ ಜೆ ಡಿ ಎಸ್ನಿಂದ ಹದಿನೈದು ಜನ ಇಪ್ಪತ್ತೈದು ಜನ ಮೂವತ್ತು ಜನ ಕಾಂಗ್ರೆಸಿಗೆ ಸೇರ್ತಾರೆ ಏನಕ್ಕೆ ಸೇರ್ತಾರೆ ಈಗ ನೋಡಿ ಸೇರ್ತಾರೆ ಅವನ್ನಾರು ನಗ್ತಾರೆ ಎಂ ಬಿ ಪಾಟೀಲ್ದಿಂದ ನಾನು ಕೇಳೋದಕ್ಕೆ ಬಯಸ್ತೀನಿ ಅಂತ ನಿಮ್ಮ ಕಾಂಗ್ರೆಸ್ಸನ್ನು ಸೇರ್ತಾರೆ ಭಾರಿ ಅಭಿವೃದ್ಧಿ ಮಾಡಿಬಿಟ್ಟಿದ್ದೀರಾ ಮನಸ್ಸೋತು ಜಾಯಿನ್ ಆಗ್ತಾರ ಜನ ನಗ್ತಿದ್ದಾರೆ ಹಾಗಾಗಿ ಯಾರೂ ಕೂಡ ಹೋಗೋದಿಲ್ಲ ಇದನ್ನು ಸುಮ್ಮನೆ ಮೀಡಿಯಾಕ್ಕೋಸ್ಕರ ಹಿಂಗೆ ಹೇಳಿ ತಮ್ಮ ಬೇಳೆಯನ್ನು ತಮ್ಮ ಏನು ಕೆಟ್ಟ ಆಡಳಿತವನ್ನು ಮುಚ್ಚಾಕೋದಕ್ಕೋಸ್ಕರ ಈ ಥರದ ಒಂದು ಬೃಹನ್ ನಾಟಕವನ್ನ ಕಾಂಗ್ರೆಸ್ ಮಾಡ್ತಾ ಇದೆ ಅಂತ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾರೆ ರಾಜ್ಯಾಧ್ಯಕ್ಷರಿಗೆ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ ಚೇಂಜ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ನೋಡಿ ಒಂದು ಮನೆಯಲ್ಲಿ ಹದಿನೈದು ಜನ ಎಂತ ಹೇಳಿದ್ರೆ ಒಬ್ಬರು ಇನ್ನೊಬ್ಬರಲ್ಲಿ ಇದೆ ನೂರಾರು ಜನ ನಮ್ಮ ಪಾರ್ಟಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಆಚೆ ಈಚೆ ಆಗತ್ತೆ ನಮ್ಮಲ್ಲೂ ಇದೆ ಕಾಂಗ್ರೆಸ್ನಲ್ಲೂ ಇದೆ ಎಲ್ಲ ಪಾರ್ಟಿಗಳಲ್ಲೂ ಕೂಡ ಇದೆ ಆದ್ದರಿಂದ ಇದನ್ನು ದೊಡ್ಡದು ಮಾಡ್ದೇನೆ ನಮ್ಮ ಪಕ್ಷ ನೋಡಿ ಅಭಿವೃದ್ಧಿಗೆ ಮತ್ತೊಂದು ಹೆಸರು ಭಾರತೀಯ ಜನತಾ ಪಾರ್ಟಿ ನೋಡಿ ದೇಶದಲ್ಲಿ ನಮ್ಮ ಎಲ್ಲೆಲ್ಲಿ ರಾಜ್ಯ ಸರ್ಕಾರಗಳಿಂದ ಅಲ್ಲೆಲ್ಲ ಅಭಿವೃದ್ಧಿಯನ್ನು ಪಡ್ತಾ ಇದ್ದೀವಿ ಕರ್ನಾಟಕ ರಾಜ್ಯದಲ್ಲಿ ಈ ಸರ್ಕಾರವು ತೊಲಗಿದ್ರೂ ಸಾಕು ಅಂತೇಳಿ ಜನ ಇಷ್ಟಪಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಸಣ್ಣಪುಟ್ಟ ಸಮಸ್ಯೆಗಳನ್ನು ದೊಡ್ಡದಾಗಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಇದನ್ನು ಬಗೆಹರಿಸ್ತಕ್ಕಂಥ ಒಂದು ಸಮರ್ಥ ನಾಯಕತ್ವ ಭಾರತೀಯ ಜನತಾ ಪಾರ್ಟಿದಿದೆ ಸಮರ್ಥ ಪ್ರಧಾನಮಂತ್ರಿಗಳಿದ್ದಾರೆ ಸಮರ್ಥ ನಮ್ಮ ಮಂತ್ರಿಗಳಿದ್ದಾರೆ ಸಮರ್ಥ ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ ಇವತ್ತೆಲ್ಲ ನಾಳೆ ಬಗೆಹರಿಸುತ್ತೆ ನಾವು ಒಟ್ಟಿಗೆ ಆಗ್ತೇವೆ ನೂರಕ್ಕೆ ನೂರು ಹೇಳ್ತೇನೆ ನಾನು ಭಾಳ ವಿಶ್ವಾಸದಿಂದ ಹೇಳ್ತೇನೆ ಕರ್ನಾಟಕ ರಾಜ್ಯದಲ್ಲಿ ಮುಂದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ ಜನ ನಿರಾಶ್ರಾಗಬಾರ್ದು ನಮ್ಮಲ್ಲಿರ್ತಕ್ಕಂಥ ಅಶಿಸ್ತನ್ನು ನಮ್ಮಲ್ಲಿರ್ತಕ್ಕಂಥ ಸ್ವಲ್ಪ ಸಮಸ್ಯೆಗಳನ್ನು ನಾವು ಸರಿಪಡಿಸ್ಕೊಳ್ತೇವೆ ಆ ರೀತಿಯ ಒಂದು ಔದಾರ್ಯತೆಯನ್ನು ನಮ್ಮ ನಾಯಕರನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು ಜನ ಇಷ್ಟಪಡ್ತಿದ್ದಾರೆ ನಮ್ಮನ್ನು ಕಾಂಗ್ರೆಸ್ ಹೋಗಬೇಕು ಅಂತ ಇಷ್ಟಪಡ್ತಾ ಇದ್ದಾರೆ ಆದ್ದರಿಂದ ಇದನ್ನು ನಾವು ಅರ್ಥ ಮಾಡಿಕೊಂಡು ಆದಷ್ಟು ಬೇಗ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ ಕಾಂಗ್ರೆಸ್ತಕ್ಕಂಥ